ರಕ್ಷಿತ್ ಅವ್ರು ಇದಾರಲ್ಲಣ್ಣ, ತುಂಬಾ ರಗಡ್ ಅಂದ್ರೆ ಏ- ತುಂಬಾ ರಫ್ ಆಗಿ ಮಾತಾಡ್ತಾರೆ.
ರಫ್ ಮಾತಾಡ್ತಾರೆ ಸರ್. ಏನಂದ್ರೆ ರಿಯಾಕ್ಷನ್ ಇರ್ಬೋದು ಫೇಸಲ್ಲಿ ಬಿಟ್ರೆ ವಾಯ್ಸಲ್ಲಿ ಏನು ಇಲ್ವಲ್ಲ.
ಸೀಸನ್ ಟ್ವೆಲ್ ನೋಡ್ತಾ ಇದ್ದೀರಾ?
ಹೌದು
ನಿಮ್ಮ ಅಭಿಪ್ರಾಯ ಯಾವ ರೀತಿ ಶೋ ನಡೀತಾ ಇದೆ?
ಸರ್, ಏನೇ ಆದ್ರೂ ಈ ಲೆವೆನ್ ಸೀಸನ್ ಗಂಟ ಮಾಡಿದಾರಲ್ಲ, ಆ ತರ ಸೀಸನ್ ಇದು ಇಂಟ್ರೆಸ್ಟ್ ಇಲ್ಲ ಟ್ವೆಲ್.
ಯಾಕೆ?
ಯಾಕಂದ್ರೆ ಕಂಟೆಸ್ಟ್ಗಳು ಲಾಸ್ಟ್ ಸತಿ ಲೆವೆನ್ ಸೀಸನ್ ಇರೋ ತರ ಆ ತರ tough and rough and tough ರಗಡಾಗಿರೋರು ಯಾರು ಇಲ್ಲ ಈ ಟ್ವೆಲ್ ಅಲ್ಲಿ ಇರೋದ್ರಲ್ಲಿ. ಅಂದ್ರೆ ಇವರು ಕಾಕ್ರೋಚ್ ಸರ್ ಇದ್ದಾರೆ ಅವರು, ಆಮೇಲೆ Gilli NATA ಅವ್ರು, ಇವರೆಲ್ಲ ಸ್ವಲ್ಪ ಇದ್ದಾರೆ.
Gilli NATA.
ಆದ್ರೂ ಸ್ವಲ್ಪ ಇನ್ನೂ ಒಂಚೂರು ಜಾಸ್ತಿ ಬೇಕಾಗಿತ್ತು ಟ್ವೆಲ್ ಅಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು.
ಯಾರು ಬೇಕಾಗಿತ್ತು ನಿಮ್ಮ ಪ್ರಕಾರ ಅಂತ?
ಸರ್, ರಗಡಾಗಿರ್ಬೇಕು ಅಂದ್ರೆ ಎಲ್ಲಾರ್ನು ಒಬ್ಬ ನಿವಾಸ್ ಮೇನ್. ಈಗ ನೋಡಿ, ಲೆವೆನ್ ನೀವು ನೋಡಿರ್ತೀರಾ, ನಾವು ನೋಡಿದೀವಿ. ಲೆವೆನ್ ಗಂಟ ಇರೋ ಸೀಸನ್ ಅಲ್ಲಿ ಈ ಟ್ವೆಲ್ ಅಲ್ಲಿ ಅಂತ ರಗಡ್ ಇರೋರು ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ರಗಡಾಗಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅವರೆಲ್ಲ ಕೊಡ್ತಾರಲ್ಲ, ಅಂತರಲ್ಲಿ ಯಾರನ್ನ ಸ್ವಲ್ಪ ರಫ್ ಅಂಡ್ ಟಫ್ ಇರೋ ಕಾಂಟ್ಯಾಕ್ಟ್ ಯಾರನ್ನ ಸ್ವಲ್ಪ ಆಗ್ಬೇಕಾಗುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಈಗ ಅಲ್ಲ, ಇವಾಗ ರಕ್ಷಿತ್ ಅವ್ರು ಇದಾರಲ್ಲಣ್ಣ, ತುಂಬಾ ರಗಡ್ ಅಂದ್ರೆ ಏ- ತುಂಬಾ ರಫ್ ಆಗಿ ಮಾತಾಡ್ತಾರೆ.
ರಫ್ ಮಾತಾಡ್ತಾರೆ ಸರ್.
ಹ್ಮ್
ಏನಂದ್ರೆ ಅವ್ರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ.
ಹ್ಮ್
ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಏನ್ ಮಾತಾಡ್ತಾರೆ ಅಂತ, ಈಗ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ದವ್ರು ಏನ್ ಬೈದ್ರು ನಿಮ್ಗೇನು ಅರ್ಥ ಆಗಲ್ಲ. ಏನೋ ಒಂದು ಓಕೆ ಆಯ್ತು ಅಷ್ಟೇ ಅವರು, ಬೇರೆ ಅದು ಬಿಟ್ರೆ ಫುಲ್ ಏನಂತ ರಿಯಾಕ್ಷನ್ ಇರ್ಬೋದು ಫೇಸಲ್ಲಿ ಬಿಟ್ರೆ ವಾಯ್ಸಲ್ಲಿ ಏನು ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾತಾಡೋದು ಅವ್ರಿಗೆ ಅರ್ಥ ಆಗಲ್ಲ. ಅದರಿಂದ ಸ್ವಲ್ಪ ತುಳುನಾಡಲ್ಲ ಅವ್ರ ಭಾಷೆಲಿ ಅವ್ರು ಮಾತಾಡ್ತಾರೆ, ಆದ್ರೂ ನಮ್ಮ ಇದಕ್ಕೆ ಸ್ವಲ್ಪ ಅಷ್ಟು ಟಫ್ ಅಂತ ಏನು ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇರೋದ್ರಲ್ಲಿ ಸ್ವಲ್ಪ ಬೇರೆ ಯಾರನ್ನ ನೆಕ್ಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಸ್ವಲ್ಪ ಯಾರನ್ನ ರಗಡಾಗಿರೋ ಅಂತರ ಯಾರನ್ನ ಹಾಕಿದ್ರು.
ಇನ್ನೊಬ್ರು Ashwini gowda.
ಅವ್ರು Ashwini gowda ಅವರು ಏನಂದ್ರೆ ಸ್ವಲ್ಪ ಮಾತಾಡ್ತಾರೆ, ಸುಮ್ಮನೆ ಕೂಗಾಡ್ತಾರೆ, ಆ ಕಡೆ ಈ ಕಡೆ ಸಣ್ಣ ಪುಟ್ಟಕ್ಕೆ ಎಲ್ಲದಕ್ಕೂ ಇದು ಮಾಡ್ತಾರೆ.
ಹ್ಮ್
ಅವ್ರಿಗೆ ಕಾಂಪಿಟೇಟ್ ಕೊಡೋದಾರು ಬೇರೆ ಯಾರು ಇಲ್ಲ ಸದ್ಯಕ್ಕಲ್ಲಿ. ಮೇಯ್ನ್ ಅವರು ಸ್ವಲ್ಪ ಇದಾರೆ ಅಂದ್ರೆ ಅವ್ರಿಗೆ ಇನ್ನೊಬ್ರು ಸ್ವಲ್ಪ ಕಾಂಪಿಟೇಟ್ ಕೊಡೋ ತರ ಇದ್ರೆ ಅವಾಗ ನೋಡಕ್ ಒಂಚೂರು ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ.
ಹ್ಮ್ ಗಿ Gilli NATA ಕೊಡಲ್ವಾ?
Gilli ನಟರು ಕಾಮಿಡಿಲೇ ಕೊಡ್ತಾರೆ ಒಂಥರ. ಹೆಂಗಿರ್ಬೇಕಾದ್ರೆ ಬರೀ ಕಾಮಿಡಿನೇ ಅವ್ರ ಅವ್ರ ಕಾಮಿಡಿಲಿ ಅವ್ರ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಬೇರೆ ಏನೋ ಅವ್ರದ್ದು ಬಿಟ್ಟು ಬೇರೆ ಏನೋ ಮಾತಾಡ್ತಾರಲ್ಲ ಕಾಂಟ್ರ ಇದರಲ್ಲಿ ಚೆನ್ನಾಗಿದೆ. ಅಂದ್ರೆ ಸ್ವಲ್ಪ ರಫ್ ಅಂಡ್ ಟಫ್ ಆಗಿರೋರು Ashwini gowda ಮೇಡಮ್ ಆ ತರ ಸ್ವಲ್ಪ ಅವ್ರಿಗೊಂದ್ ಸ್ವಲ್ಪ ಕಾಂಪಿಟೇಟ್ ಕೊಡೋ ಬೇಕು.
ಹ್ಮ್
ಇದಕ್ ಮುಂಚೆ ನಾನು ಏನಾನ ಇವ್ರಲ್ಲಿ ಯಾರನ್ನ ಕೊಡ್ತಾರಾ ಇಲ್ಲ ಹೊಸದಾಗಿ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಟೈಮಲ್ಲಿ ಬೇರೆ ಯಾರನ್ನ ಕಳಿಸ್ತಾರ ಅನ್ನೋದು ಸ್ವಲ್ಪ ನೋಡ್ಬೇಕು, ಕಾದ್ ನೋಡ್ಬೇಕಷ್ಟೇ.
ಹ್ಮ್ ಈ mallamma ನ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
mallamma ಅವರು ಪಾಪ ಅವ್ರಿಗೆ ಹಳ್ಳಿಲಿ ಹುಟ್ಟಿ ಹಳ್ಳಿಲಿ ಬೆಳೆದಿರೋ ಅಂಥವ್ರಿಗೆ ಇದು ಸ್ವಲ್ಪ ಒಂದು ಹೊಸ ಅನುಭವನೆ. ನಾಲ್ಕು ಜನ ಹತ್ರ ಸೇರಿ ನಾಲ್ಕು ಜನ ಹತ್ರ ಗಲಾಟೆ ಮಾಡಿ ಇದ್ ಮಾಡಕ್ ಅವ್ರಿಗೆ ಅಷ್ಟು ಆಗ್ತಾ ಇಲ್ಲ. ಅಂದ್ರೆ ಹಳ್ಳಿ ಪ್ರತಿಭೆನ ಬೆಳೆಸ್ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ಆ ತಾಯಿಗೂನು ಪಾಪ ಏನೂ ಗೊತ್ತಾಗಲ್ಲ, ಹೊರಗಡೆ ಪ್ರಪಂಚ ಅಷ್ಟು ಗೊತ್ತಿರಲ್ಲ. ಆದ್ರೂ ಆ ತಾಯಿನೂ ಸ್ವಲ್ಪ ವಿನ್ನಾರೆ ಚೆನ್ನಾಗಿರುತ್ತೆ, ನಮ್ಮೆಲ್ಲರ ಆಸೆ.
ಹ್ಮ್ ಓಕೆ. ಇನ್ನು ಆಮೇಲೆ ಮಾಳು ನಿಪ್ಪನಾಳ್ ಅವರು ಇದ್ದಾರೆ.
ಸರ್ ಅವ್ರದ್ದೆಲ್ಲ ಅಷ್ಟೊಂದು ಇಲ್ಲ ಸರ್.
ಹ್ಮ್ ಆಕ್ಚುಲಿ ರಾತ್ರಿ ಮಾಳು ನಿಪ್ಪನಾಳು ಮತ್ತೆ ಸ್ಪಂದನ ಅವ್ರನ್ನ ಸು- ಸುದೀಪ್ ಅವರು ಹೊರಗಡೆನೆ ಹಾಕ್ಬೇಕು ಅಂತ ಹೊರಟಿದ್ರು.
ಹ್ಮ್
ಆದ್ರೆ ಅವ್ರನ್ನ ಅವರೇ ಫೈನಲಿಸ್ಟ್ ಸೆಲೆಕ್ಟ್ ಸೆಲೆಕ್ಟ್ ಆಗೋರು.
ಹೌದು, ಅದು ಯಾವ ತರ ಅಂದ್ರೆ ಜನ ವೋಟ್ ಮಾಡಿದ್ದಾರೆ ಅಂತ ಇದಾರೆ. ಜನ ವೋಟ್ ಮಾಡಿರೋ ಮುಂದೆ ನಮ್ದೇನು ಕಮೆಂಟ್ಸ್ ಏನಿಲ್ಲ.
ಹ್ಮ್
ಯಾಕಂದ್ರೆ ಜನ ವೋಟ್ ಮಾಡಿರೋರು ಒಬ್ಬೊಬ್ರು ಒಂದೊಂದ್ ಮೈಂಡ್ ಒಂದೊಂದ್ ತರ ಇರುತ್ತೆ, ಹಾಗಾಗಿ ಒಬ್ಬೊಬ್ರು ಒಂದೊಂದ್ ತರ ಇರ್ಬೋದು.
ಸುದೀಪ್ ಸರ್ ನಿರೂಪಣೆ ಬಗ್ಗೆ?
ಸುದೀಪ್ ಸರ್ ಬಗ್ಗೆ ಮಾತ್ ಮಾತಾಡೋಷ್ಟು ದೊಡ್ಡವರು ಅಲ್ಲ, ಪ್ಲಸ್ ಅವ್ರ ಬಗ್ಗೆ ಹೇಳಕ್ಕಲ್ಲ. ಅವ್ರ ನಟನೆ ಬಗ್ಗೆ, ಅವ್ರು ನಡ್ಸ್ಕೊಡ್ತಾ ಇರೋ ಪ್ರೋಗ್ರಾಮ್ ಬಗ್ಗೆ ನಾವು ಏನು ಮಾತಾಡಕ್ಕೆ ಆಗಲ್ಲ. ಆ ರೀತಿ ಜಡ್ಜ್ಮೆಂಟ್ ಆಗ್ಲಿ ಪ್ರತಿಯೊಂದು ಅವರು ಸೂಪರ್ ಆಗಿ ಮಾಡ್ಕೊಡ್ತಾರೆ. ಸುದೀಪ್ ಸರ್ ಬಿಟ್ರೆ ಬಿಗ್ ಬಾಸ್ ನ ನೆಕ್ಸ್ಟ್ ನಡ್ಸಕ್ಕೆ ಕಷ್ಟ ಇದೆ. ಸುದೀಪ್ ಸರೇ ಅದಕ್ಕೆ ಮೇನ್.
ಓಕೆ, ಅಂದ್ರೆ ಇನ್ನು ಈಗ ನೆಕ್ಸ್ಟ್ ವಾರ ಆಕ್ಚುಲಿ ಸುಮಾರು ಜನ ಹೊರಗಡೆ ಹೋಗ್ತಾ ಇದಾರೆ ಅಂತ ಅನ್ ಹೇಳ್ತಾ ಇದಾರೆ.
ಹ್ಮ್
ಯಾರ್ಯಾರು ಹೋಗ್ಬೇಕು ಅಂತ ನಿಮ್ಗೆ ಅನ್ಸುತ್ತಣ್ಣ ಹೊರಗಡೆ ಒಳಗಡೆ ಇರೋರಲ್ಲಿ?
ಸರ್ ನಮ್ಗೆ ಅನ್ಸಿರೋ ಪ್ರಕಾರ ಈ ವಾರ ಬಂದು ಅವ್ರ ಹೆಸರು ಸರ ಗೊತ್ತಿಲ್ಲ.
ಆ, ಅದೇ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು, ಡಾಗ್ ಸತೀಶ್ ಅವರು ಇದಾರೆ.
ಹಾ ಹೌದು ಸರ್, ಚಂದ್ರಪ್ರಭಾ ಅವ್ರ ಒಂದ್ ಪಕ್ಷ ಪರ್ಲ. ಈ ಡಾಗ್ ಸತೀಶ್ ಅವ್ರು ಏನು ಎಂಟರ್ಟೈನ್ಮೆಂಟ್ ಇಲ್ಲ ಅವ್ರಲ್ಲಿ, ಏನು ಎಂಟರ್ಟೈನ್ಮೆಂಟ್ ಅಂತ ಏನೂ ಇಲ್ಲ.
ಹಾ. ಹ್ಮ್
ಜೀರೋಗೆ ಜೀರೋ ಅವ್ರು ಎಂಟರ್ಟೈನ್ಮೆಂಟ್ ಅಲ್ಲಿ.
ಹ್ಮ್
ಸುಮ್ನೆ ಸ ಬಿಗ್ ಬಾಸ್ ಅಲ್ಲಿ ಒಂದ್ ಸ್ವಲ್ಪ ಎನರ್ಜಿ ಇರೋ ಅಂತವ್ರನ್ನ ಯಾರ ನೋಡ್ ಸ್ವಲ್ಪ ಹಾಕ್ಬೋದಾಗಿತ್ತು ಅಂದವ್ರು ಹಾಕಿ. ಯಾಕಂದ್ರೆ ಯಾರಿಗನ್ನ ಸಣ್ಣ ಬೇರೆಯವ್ರ ಪ್ರತಿಮೆಯವ್ರಿಗೂ ಸ್ವಲ್ಪ ಎಂಕರೇಜ್ ಕೊಡ್ಬೇಕಾಗಿತ್ತು. ನೋಡಿ ಅವ್ರ ಡಾಗ್ ಸತೀಶ್ ಅವರು ಅವರೆಲ್ಲ ಏನು ಇಲ್ಲ, ಸುಮ್ನೆ ಏನೋ ಅವ್ರಿಗಿದ್ದಂಗಿದ್ದಾರೆ ಅಷ್ಟ್ ಬಿಟ್ರೆ ಬೇರೆ ಏನು ತೊಂದ್ರೆ ಏನಿಲ್ಲ. ಬೇರೆ ಯಾರನ್ನ ಅಂದ್ರೆ ಬೇರೆ ಯಾರನ್ನ ಸ್ವಲ್ಪ ಎಂಕರೇಜ್ ಮಾಡ್ಬೇಕು ಅವ್ರನ್ನು. ಈ ವೈಲ್ಡ್ ಕಾರ್ಡ್ ಅಲ್ಲಿ ಯಾರನ್ನ ಎಂಟ್ರಿ ಮಾಡ್ಬೇಕಾದ್ರೆ ಸ್ವಲ್ಪ ಯಾರ ರಗಡಾಗಿರೋ ಅಂತವ್ರನ್ನ ಹಾಕ್ಬೇಕು ಅಂತ.
ಹ್ಮ್ ಓಕೆ, ಇವಾಗ ಇರೋರಲ್ಲಿ ಯಾರು ಗೆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಣ್ಣ ನಿಮ್ಗೆ?
ಈಗಿರೋ ಇದ್ರಲ್ಲಿ ಸರ್ ಅಂತ ಟಫ್ ಕ್ಯಾಂಡಿಡೇಟ್ ಇಲ್ಲ ಹಂಗನ್ಸ್ದಂಗೆ. ಅಂತ ಟಫ್ ಯಾರು ಇಲ್ಲ ಕಾಂಪಿಡೇಟ್ ಕೊಡೋರು. ನೋಡ್ಬೇಕು ಸರ್ ಏನಾಗುತ್ತೆ ಅನ್ನೋದು ನೋಡ್ಬೇಕಾಗತ್ತೆ. ನಮ್ಗೆ ಅನ್ಸಿಕೆ ಪ್ರಕಾರ ಮಲ್ಲಮ್ಮನೂ ಗೆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಅಲ್ಲಿಂದ ಬಂದು ಒಂದು ಸಿಟಿಲಿನೂ ಅವ್ರಿಗೂ ಒಂದು ನಮ್ ಬೆ ಇದ್ರ ಬೆಂಗಳೂರಲ್ಲಿ ಒಂದು ಅನುಭವ ಹಂಚ್ಕೊಂಡು ಗೆದ್ರೆ ಚೆನ್ನಾಗಿರುತ್ತೆ. ನೋಡೋಣ, ಅದರಲ್ಲೂ Gilli NATA ಅಂತವ್ರು ಇದ್ದಾರೆ. ಆದ್ರೆ ಸ್ವಲ್ಪ ಯಾರನ್ನ ರಗಡ್ ಬೇಕು, ಅದು ಒಂಚೂರು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಬೇಕಂದ್ರೆ ಸ್ವಲ್ಪ ರಗಡಾಗಿರೋರು ಟಫ್ ಕ್ಯಾಂಡಿಡೇಟ್ ಯಾರನ್ನ ಬೇಕು. ಇನ್ನು Ashwini gowda ಅವ್ರ ಮೇಡಮ್ ಜೊತೆ ರಫ್ ಟಫ್ ಕ್ಯಾಂಡಿಡೇಟ್ ಕೊಡೋ ಅಂತವ್ರು ಯಾರನ್ನ ಬೇಕು.
ಓಕೆ, ಇವಾಗ ನೆಕ್ಸ್ಟ್ ವಾರ ಆ, ಒಂದ್ ಸ್ವಲ್ಪ ನೀವ್ ಹೇಳ್ದಂಗೆ ಇನ್ನೂ ಸ- ಸ್ಟ್- ಒಂದ್ ಸ್ವಲ್ಪ ಟಫ್ ಆಗಿರೋರು ಬೇಕು ಅಂದ್ರೆ ಯಾರು ಬರ್ಬೇಕಾಗತ್ತೆ, ಯಾರು ಬಂದ್ರೆ ಚಂದ ಚಂದ ಅನ್ಸುತ್ತೆ ನಿಮ್ಗೆ?
ಸರ್ ಇವಾಗ ಹೋದ್ ಸತಿ ಇವರು ಲೆವೆನ್ ಅಲ್ಲಿ ಇವ್ರು ಇದ್ರು ನೋಡಿ, ಅವ್ರ ಹೆಸರು ಲಾಯರ್ ಜಗದೀಶ್, ಆಮೇಲೆ ಇನ್ನೊಬ್ರು ಇದ್ರು ಅವ್ರ ಹೆಸರು ವಿನಯ್ ಗೌಡ, ವಿನಯ್ ಗೌಡ ಇನ್ನೊಬ್ರು ಇದ್ರು.
ಲಾಯರ್ ಜಗದೀಶ್, ವಿನಯ್ ಗೌಡ, ಕಾರ್ತಿಕ್ ಇದ್ದ, ಪ್ರದ ಪ್ರತಾಪ್ ಪ್ರತಾಪ್ ಹತ್ತನೇ ಸೀಸನ್ ಅಲ್ಲಿ ಇದ್ದ,
ಪ್ರತಾಪ್ ಅಲ್ಲ, ಈ ವೈಟ್ ಕಾರ್ಡ್ ಅಲ್ಲಿ ಎಂಟ್ರಿ ಆದ್ರಲ್ಲ ಅವ್ರ ಹೆಸರು ಹನುಮಂತ ಅಲ್ಲ ಸರ್, ಇನ್ನೊಬ್ರು ಇದ್ರಲ್ಲ
ಹನುಮಂತ ವೈಲ್ಡ್ ಕಾರ್ಡ್ ಹನುಮಂತನೇ ಬಂದು ಅವರೇ ಗೆದ್ದಿದ್ದ ನನ್ನ ಸೀಸನ್ ಅಲ್ಲಿ.
ಹನುಮಂತ ಅಲ್ಲ, ಆ ಅನ್ನೋರಲ್ಲ, ಅದ್ರಲ್ಲಿ ಇನ್ನೊಬ್ರು ಇದ್ರು ಅವರು, ಸ್ವಲ್ಪ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಅವ್ರ ಹೆಸರು ಏನೋ ಐತೆ.
ರೆಕಾರ್ಡ್ ಮಾಡ್ತಾ ಅವ್ರ ಹೆಸರು ಏನೋ ಇದೆ, ಅವ್ರ ಹೆಸರು ಬಂದು ಚೆನ್ನಾಗಿದೆ.
ಹಾ, ಹೇಳಿ. ಹ್ಮ್.
ಆ ಮೊನ್ನೇನೋ ಇವರು ಇಬ್ರು ಒಂದು ಲಾಂಗ್ ಇಟ್ಕೊಂಡು ಒಂದ್ ಇದ್ ಮಾಡಿರಲ್ಲ ಸರ್, ಅವ್ರ ಹೆಸರು ನನ್ಗೂ ಬಾಯಿಗೆ ಬರ್ತಾ ಇಲ್ಲ.
ಏನ್ ಇಟ್ಕೊಂಡ?
ಲಾಂಗ್ ಇಟ್ಕೊಂಡು ಇದ್ ಮಾಡಿದಾಗ ಅವ್ರು ಸ್ವಲ್ಪ ಇದಾಯ್ತು.
ಅಯ್ಯೋ, ನಾವ್ ಅದೇ ಅವರು ಅವನು ವಿನಯ್ ವಿನಯ್ ಗೌಡ ಮತ್ತೆ ಇನ್ನೊಬ್ರು ಅವ್ರು ಅವ್ರು ಬಿಗ್ ಬಾಸ್ ಅಲ್ಲಿ ಇದ್ರು, ಅವ್ರ ಹೆಸರು ಅವ್ರು ಡಿ ಬಾಸ್ ಅಭಿಮಾನಿ.
ಆ ಇನ್ನೇನು ಇನ್ನ ಆ, ಅದೇ ಅವ್ರ ಹೆಸರು ಅವ್ರದ್ದೇ ಹೇಳ್ತಾ ಇರೋದು. ಹೌದು, ಅವ್ರಿದ್ರೆ ನೋಡಿ ಅದೇ ಹೇಳ್ತಾರೆ, ನಂಗೆ ಅದೇ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹೌದೌದು, ಇಲ್ಲ ಗೊತ್ತಾಗತ್ತೆ ಹೇಳಿ ನಿಮಗೆ.
ಅವ್ರು ಇದ್ರೆ ಒಂಥರ ಕಾಂಟ್ಯಾಕ್ಟ್ ಇರ್ಬೇಕು ಸರ್, ಒಂಥರ ಎಂಟರ್ಟೈನ್ಮೆಂಟ್ ಹೆಂಗ್ ಗೊತ್ತಾ, ಅಂತವ್ರು ಇದ್ದಾಗ ಒಂಥರ ಇನ್ನೂ ಚೆನ್ನಾಗಿ ಹುಮ್ಮಸ್ ಇರುತ್ತೆ ನೋಡಕ್ಕೆ.
ಹಾ. ಹ್ಮ್
ಒಂದ್ ಆಟದಲ್ಲಾಗ್ಲಿ ಪ್ರತಿಯೊಂದರಲ್ಲೂ ಟಫ್ ಕಂಡು ನಾನು ಇರೋದೇ ಹಿಂಗೆ, ನಾನು ಮಾಡೋದೇ ಹಿಂಗೆ, ಇದೇ ತರ ಒಂದ್ ಆ ತರ ಇರೋರು ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಟ್ಟಲ್ಲಿ ಲೆವೆಲ್ ಅಲ್ಲಿ ಒಳ್ಳೆ ಒಳ್ಳೆ ಕಂಟೆಸ್ಟೆಂಟ್ಗಳು ಇದ್ರು ನೋಡಕ್ ಒಂಥರ ಇರುತ್ತೆ.
ರಜತ್.
ಹಾ, ರಜತ್ ರಜತ್ ಅವರು ರಜತ್ ಅವರೇ ಅಂತವ್ರ ತರ ಯಾರನ್ನ ಒಳ್ಳೆ ರಗಡಾಗಿರೋರು ಇರ್ಬೇಕು. ಒಂಥರ Ashwini Gowda ಮೇಡಮ್ ಅವ್ರಿಗೆ ಒಂದ್ ಟ್ಯಾಂಕ್ ಕೊಡೋ ತರ ಇರ್ಬೇಕು. ಇವರು ಕಾಕ್ರೋಚ್ ಸುದೀಪ್ ಅವ್ರ ಮೊನ್ನೆ ನೋಡಿ ಹಸುರ ತಾರ್ಸಲಾಕರು ಅಂತ ಏನವ್ರು ಸಣ್ಣ ಪುಟ್ಟ ಸಿಲ್ಲಿ ಸಿಲ್ಲಿ ವಿಚಾರಗಳಿಗೆ ಇದೆಲ್ಲ.
ಹೋದ್ ಸರಿ ಮಂಜಣ್ಣನೇ ಚೆನ್ನಾಗ್ ಮಾಡಿದ್ದ ಅಸುರದ ಅದು ರಾಕ್ಷಸಂದು.
ಆ ಹೌದು, ಆ ತರ ಇರ್ಬೇಕು ಸರ್.
ಹ್ಮ್.
ಏನಾದ್ರೆ ಒಂದು ಅಭಿನಯ ಕೊಟ್ಮೇಲೆ ಅದನ್ನ ನಡೆಸ್ಬೇಕು. ಆಕ್ಚುಲಿ ಅವ್ರಿಗೆ ಹೇಳೋದಿಲ್ಲ, ಅವ್ರ ಅಭಿನಯ ಮಾಡ್ತಾ ಇದಾರೆ, ಫಿಲಂ ಮೂವಿಲಿ ಇದಾರೆ, ಅವ್ರಿಗೆ ನಾವ್ ಹೇಳೋ ಅವಶ್ಯಕತೆ ಇಲ್ಲ. ಅವ್ರು ಅದನ್ನ ಸ್ವಲ್ಪ ಸಿಲ್ಲಿಯಾಗಿ ಮಾಡಿದ್ರು ಒಂಥರ ರಗಡಾಗಿ ಮಾಡ್ಬೋದಾಯ್ತು. ಸಿಲ್ಲಿ ಸಿಲ್ಲಿ ವಿಚಾರಕ್ಕೆ ಅದಲ್ಲಿ ಮಾಡೋ ಇದು ಇಲ್ಲಿ ಮಾಡೋ ಅಂತ ಒಂದು ಟಫ್ ಕೊಡ್ಬೋದಾಯ್ತು ಅವರು. ಹಂಗಾಗಿ ಸ್ವಲ್ಪ ಯಾರನ್ನ ಇನ್ನೊಂಚೂರು ಟಫ್ ಆಗಿರ್ಲಿ ಅಂತ ನಮ್ಮ ಅನಿಸಿಕೆ ಇದೆ
ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಯಾರು ಬರಬೇಕು ಬಿಗ್ ಬಾಸ್ ಮನೆಗೆ ನಿಮ್ ಪ್ರಕಾರ?
ಸರ್. ವೈಟ್ ಕಾರ್ಡ್ ಇವರೇ ಬರ್ಬೇಕು ಅವರೇ ಬರ್ಬೇಕು ಅನ್ನೋದೇನಿಲ್ಲ, ಬಿಗ್ ಬಾಸ್ ಗೊತ್ತಿರ್ತದೆ ಯಾರನ್ನ ಹೆಸರು.
ಅಂದ್ರೆ ಇಂಥವ್ರು ಹೋದ್ರೆ ಸೂಕ್ತ ಬಿಗ್ ಬಾಸ್ಗೆ ಅಂತ ನಿಮ್ಮ ಅಭಿಪ್ರಾಯ?
ನನ್ನ ಅನಿಸಿಕೆಯಲ್ಲಿ ಇಂಥವ್ರೇ ಇಲ್ಲ ಸರ್. ಏನಂದ್ರೆ ವಿನಯ್ ಅಂತವ್ರ ತರ, ಈ ಇನ್ನೊಬ್ರು ಹೇಳಿದ್ರಲ್ಲ ಅವ್ರ ಹೆಸರನ್ನ ರಜತ್ ಅಂತವ್ರ ತರ ಯಾರನ್ನ ಸ್ವಲ್ಪ ಸ್ಟ್ರಾಂಗ್ ಕಂಡಕ್ಟ್ ಬೇಕು.
ರಜತ್.
ಈ ಸತಿ ಏನಾಗಿದೆ ಅಂದ್ರೆ ಎಲ್ಲ ಅವರು ಇವರು ಸ್ವಲ್ಪ ಅಂತ ಕ್ಯಾಂಡಿಡೇಟ್ಗಳು ಯಾರು ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ವೈಲ್ಡ್ ಕಾರ್ಡ್ ಅಲ್ಲ ಯಾರನ್ನ ಎಂಟ್ರಿ ಆಗೋರ್ನ ಒಂಚೂರು ಸ್ಟ್ರಾಂಗ್ ಪರ್ಸನ್ ಯಾರನ್ನ ಹಾಕ್ಲಿ ಅಂತ ಬಿಗ್ ಬಾಸ್.
ನಿಮ್ ಪ್ರಕಾರ ಫೈನಲ್ ವರ್ಗೂ ಯಾರು ಹೋಗಲ್ಲ?
ಫೈನಲ್ ವರ್ಗೂ ಹೋಗಲ್ಲ ಅಂದ್ರೆ ಈ ಇವ್ರು ಸರ್ ಡಾಗ್ ಸತೀಶ್ ಅವಲ್ಲ, ಅವರೆಲ್ಲ ಹೋಗಲ್ಲ ಸರ್ ಫೈನಲ್,
ಹ್ಮ್.
ಅವರೆಲ್ಲ ಫೈನಲ್ ಗಂಟೆ ಹೋಗಲ್ಲ.
ಯಾರು ಗೆಲ್ಬೋದು ನಿಮ್ ಪ್ರಕಾರ?
ನನ್ನ ಇದು ಒಂದು Gilli NATA ಗೆಲ್ಬೋದು, ಎರಡನೇದು Ashwini Gowda ಮೇಡಮ್ ಇದ್ದಾರೆ. ಇವರಿಬ್ಬರಲ್ಲಿ ಸ್ವಲ್ಪ ಆಸುಪಾಸಿದೆ.